ಚಾಮರಾಜನಗರದಲ್ಲಿ ಇವತ್ತು ಗ್ಯಾರಂಟಿ ಫಲಾನುಭವಿಗಳ ಸಮಾವೇಶ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ನಾನು ಹೋಗ್ತಾ ಇದ್ದೀನಿ. ಮತ್ತು ಇವತ್ತು ಇಲ್ಲಿ ಹೆಗ್ವಾಡಿನಲ್ಲಿ ಧ್ರುವನಾರಾಯಣ ಅವರ ವರ್ಷದ ಪುಣ್ಯತಿಥಿ ಇತ್ತು. ಅಲ್ಲಿ ಭಾಗವಹಿಸೋಣ ಅಂತ ಬಂದಿದ್ದೆ. ಬಂದು ಅವರ ಆತ್ಮಕ್ಕೆ ಶಾಂತಿ ಕೋರ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ನಾನು, ಮಾದೇವಪ್ಪ, ವೆಂಕಟೇಶ್, ಯತೀಂದ್ರ, ದರ್ಶನು ನನಗೆ ಬರಬೇಕು ಅಂತ ಹೇಳಿದರು. ಸೊ ಹಾಗಾಗಿ ನಾನು ಬಂದೇ ಬರ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತೇ ಚಾಮರಾಜನಗರದಲ್ಲಿ ಫಲಾನುಭವಿಗಳ ಸಮಾವೇಶ ಏರ್ಪಾಡು ಮಾಡಿದ್ದಾರೆ. ಅಲ್ಲಿಗೆ ಅಟೆಂಡ್ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಕೂಡ ಧ್ರುವನಾರಾಯಣ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ, ಅವರ ಕ್ರಿಯಾಶೀಲತೆ ಬೇರೆಯವ್ರಿಗೆ ಆದರ್ಶ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡಿದ್ವಿ.
ಪ್ರತಿ ಬಾರಿ ಲೋಕಸಭಾ ಚುನಾವಣೆ ಬಂದಾಗಲೂ ಸಹ ಸಂವಿಧಾನ ಬದಲಾವಣೆ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ ಸರ್, ಏನ್ ಸರ್?
ಸರ್, ಕೇಂದ್ರ ಸರ್ಕಾರ ಸಿಎಎ ಜಾರಿ ಮಾಡಿತ್ತು ತರಾತುರಿನಲ್ಲಿ.
ನೋಡಿ, ಅವ್ರ ಹಿಡನ್ ಅಜೆಂಡಾ ಅದು. ಸಂವಿಧಾನ ಬದಲಾವಣೆ ಮಾಡಬೇಕು ಅನ್ನೋದು ಇದೆಯಲ್ಲ, ಅವನ ಮೂಲಕ ಎಳಿಸ್ತಾ ಇದ್ದಾನೆ. ಅವನು ಆರ್ಡಿನರಿ ಫೆಲೋ ಅಲ್ಲ, 5 ಸಾರಿ MP ಆಗಿರೋವನು, ನಂಬರ್ 1, ಕೇಂದ್ರದ ಮಂತ್ರಿ ಆಗಿದ್ದವನು.
ಸೆಂಟ್ರಲ್ ಮಿನಿಸ್ಟರ್ ಮಂತ್ರಿಯಾಗಿ.
ಅವನು ಹೇಳಬೇಕಾದ್ರೆ ಪಕ್ಷದ ತೀರ್ಮಾನ ಅಲ್ಲದೇ ಹೇಳೋಕ್ಕಾಗುತ್ತಾ? ಅವನ ಮೇಲೆ ಕ್ರಮ ತಗೊಂಡ್ರೆ ಹಿಂದೆ ಹೇಳ್ದ ಒಂದು ಸಾರಿ, ಹಿಂದೆ ಇದೇ ಅನಂತಕುಮಾರ್ ಹೆಗ್ಡೆ, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡೋಕ್ಕೆ, ಈಗ 2/3 ಮೆಜಾರಿಟಿ ಕೊಟ್ಟರೆ ನಾವು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಪಕ್ಷದ ಹಿಡನ್ ಅಜೆಂಡಾ ಅದು. ಯಾಕಂದರೆ ಅವರಿಗೆ ಮನುಸ್ಮೃತಿಯಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಮನುವಾದದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಅವ್ರಿಗೆ ಈ ಸಂವಿಧಾನದಲ್ಲಿ ಈಗಲೇ ಅಲ್ಲ, ಸಂವಿಧಾನ ಜಾರಿ ಆಗ್ತವಿಂದ ಇವತ್ತಿನವರೆಗೂ ಹೇಳ್ತಲೇ ಇದ್ದಾರೆ. ಇವನ್ ಕೈಲಿ ಹೇಳಿಸ್ತಾ, ಅನಂತಕುಮಾರ್ ಹೆಗ್ಡೆ ಕೈಲಿ ಹೇಳಿಸ್ತಾ ಇದ್ದಾರೆ ಅಷ್ಟೇ.
ಸಿಎಎ ಜಾರಿ ಮಾಡಿದೆ ಸರ್ ಅನಂತ್.
ಈಗ ನಾವು ಇದು ಚುನಾವಣೆಗೋಸ್ಕರ ಮಾಡಿದ್ದಾರೆ ಅವರು. ಇಷ್ಟು ದಿನ ಗಂಟೆ ಹಾಕಿದ್ರು, ಸುಮ್ಮನೆ ಇದ್ರು. ಚುನಾವಣೆ ಬಂದಾಗಲೇ ಯಾಕೆ ಮಾಡಿದ್ದಾರೆ? ಧರ್ಮದ ಆಧಾರದ ಮೇಲೆ ಪೌರತ್ವ ಕೊಡ್ತಕ್ಕಂಥದ್ದು ಇದೆಯಲ್ಲ, ಅದಕ್ಕೆ ನಮ್ಗೆ ವಿರೋಧ ಇದೆ.
ಪೌರತ್ವ ಧರ್ಮದ ಆಧಾರದ ಮೇಲೆ ಪೌರತ್ವ ನೀಡ್ತಕ್ಕಂಥದ್ದು ಇದೆಯಲ್ಲ, ಅದಕ್ಕೆ ವಿರೋಧ ಇದೆ.
ಕದ್ದು ಮುಚ್ಚಿ ನೀರು ಬಿಡ್ತಾ ಇದ್ದಾರೆ, ಅದಕ್ಕೋಸ್ಕರನೇ ನೀರಿಗೆ ಹಾಹಾಕಾರ ಅಂತ ಅಶೋಕ್ ಕೇಳಿದ್ದಾರೆ.
ಅಶೋಕ್ ಅವರು ಹೇಳ್ತಾ ಇದ್ದಾರೆ ಸರ್.
ಎಲ್ಲ ಸುಳ್ಳು ರೀ. ಯಾರಾದರೂ ನೀರು ಬಿಡ್ತೀವ? ನೀರಿದ್ರಲ್ಲೂ ನೀರು ಕೊಡೋದು ಅವೆಲ್ಲ ಸುಳ್ಳು. ಒಂದು ತೊಟ್ಟು ನೀರು ಕೊಡಲ್ಲ ತಮಿಳುನಾಡಿಗೆ. ನಮಗೆ ಕುಡಿಯೋ ನೀರಿಗೆ ನಾವು ಇಟ್ಕೊಳ್ದೇನೆ ಯಾರಿಗೂ ನೀರು ಕೊಡಲ್ಲ. ಮತ್ತೆ ಕೊಡ್ಬೇಕು ಅವ್ರು ಕೇಳೂ ಇಲ್ಲ. ಸುಮ್ಮನೆ ಯಾಕೆ ಕೊಡ್ತೀವಿ ನೀರನ್ನ?
ಹೇಳಿದ್ರು ಕೊಡೋಕೆ ನೀರೆಲ್ಲಿದೆ?
ನೀರೆಲ್ಲಿದೆ ಕೊಡೋಕ್ಕೆ?
ಒಂದು ಆರೋಪ ಇದೆ ಸರ್.
ನೀರು ಕೊಡೋ ಪ್ರಶ್ನೆನೇ ಇಲ್ಲ. ತಮಿಳ್ನಾಡಿನವ್ರು ಕೇಳಿದ್ರು ಕೊಡಲ್ಲ, ಕೇಂದ್ರದವ್ರು ಹೇಳಿದ್ರು ಕೊಡಲ್ಲ, ಯಾರು ಹೇಳಿದ್ರು ಕೊಡಲ್ಲ.
ಸರ್, ಮೈಸೂರು ಭಾಗದಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಆಗ್ತಾ ಇದೆ, ಸಿದ್ದರಾಮಯ್ಯ ಮತ್ತೆ ಯಡಿಯೂರಪ್ಪ ನಡುವೆ ಅಂತ ಭಾರಿ ಅಪವಾದ ಸರ್.
ಫೇಸ್ಬುಕ್ನಲ್ಲಿ
ಯಾರು ಯಾರು ನಾನು ಅವನ ಹೆಸರು ಹೇಳಪ್ಪ ನನಗೆ.
ಬಿಜೆಪಿಗಾರೇ ನೇರ ಅಲ್ಲ, ಸಾಮಾಜಿಕ ಜಾಲತಾಣ ಮತ್ತೆ ಬಿಜೆಪಿ ಕಾರ್ಯಕರ್ತರು ಆ ರೀತಿಯಾಗಿ ಅಭಿಯಾನ ಮಾಡ್ತಾ ಇದ್ದಾರೆ.
ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತಿದೆ ಸರ್, ಕಾರ್ಯಕರ್ತರೆಲ್ಲ ಚರ್ಚೆ ಮಾಡ್ತಾರೆ.
ಯಾರು ಅವರು?
ಬಿಜೆಪಿ ಕಾರ್ಯಕರ್ತರು ಅಭಿಯಾನ ಮಾಡ್ತಾ ಇದ್ದಾರೆ.
ಬೀಜ ಕಾರ್ಯ ಯಾವನೋ ಒಬ್ಬ ದಾರಿಲಿ ಹೋಗೋವನ್ನೆಲ್ಲ ಹೇಳಿದ್ರ ಪ್ರಯೋಜನ ಇಲ್ಲ. ಯಾರು ಹೇಳಿದ್ರಪ್ಪ?
ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಈ ರೀತಿ ಆಗ್ತಾ ಇದೆ ಅಡ್ಜಸ್ಟ್ಮೆಂಟ್.
ಏನು ಅಭ್ಯರ್ಥಿ?
ಪ್ರತಾಪ್ ಸಿಂಹ ಅವ್ರ ಕೈಟಿ
ಸರ್, ಈಗ ಯದುವೀರ್ ಅವ್ರು ಬರ್ತಾ ಇದ್ದಾರೆ, ಅದ್ರ ಬದಲು ಅದು ಇದು ಅಡ್ಜಸ್ಟ್ಮೆಂಟ್ ರಾಜಕೀಯಕ್ಕೆ
ಮೈಸೂರಿಗೆ ಬಿಜೆಪಿಯಿಂದ
ಯದುವೀರನ್ನ ನಾನು ಹೋಗಿ BJP ನಿಂತ್ಕೊ ಅಂತ ಹೇಳಿದ್ರ?
ಅಂತ ಅವ್ರು ಹೇಳ್ತಾರೆ.
ಹೇಳಪ್ಪ. BJPಯವರು ಪ್ರತಾಪ್ ಸಿಂಹ ಕೆಟ್ಟ ಹೆಸರು ಕೆಡ್ಸ್ಕೊಂಡಿದ್ದಾನೆ ಅಂತೇಳಿ ಅವ್ರು ಬದಲಾವಣೆ ಮಾಡ್ತಾ ಇರ್ಬೋದು, ಗೊತ್ತಿಲ್ಲ ನನಗೆ, I don't know. ಯದುವೀರ್ನ ಇನ್ನೂ ಹೆಸರು ಬಂದಿಲ್ಲ. Pratap Simha is a sitting MP. ಈಗ ಅವನು ಬದಲಾವಣೆ ಮಾಡಬೇಕು ಅಂತಂದರೆ ನೀವೇ ಸೃಷ್ಟಿ ಮಾಡ್ಕೊಂಡು ಹೇಳಿದ್ರೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್.
ಅಂದ್ರೆ ನನಗೆ ಟಿಕೆಟ್ ಕೊಟ್ಬಿಟ್ರೆ ಸಿಎಂ ಕುರ್ಚಿ ಅಲ್ಗಾಡುತ್ತೆ ಅನ್ನೋಂಥದ್ದು ಪ್ರತಾಪ್ ಸಿಂಹನೇ ಹೇಳ್ತಾರೆ ಸರ್.
ಓ, ಎರಡು ಸಾರಿ MP ಆಗಿದ್ದಾನಲ್ಲ, ನಮ್ಮ ಕುರ್ಚಿ ಅಳ್ಳಾಡ್ಲೇ ಇಲ್ಲ. ಪ್ರತಾಪ್ ಸಿಂಹ BJPಯವರು ಯಾರನ್ನು ಕ್ಯಾಂಡಿಡೇಟ್ ಮಾಡ್ತಾರೆ ಅನ್ನೋದು ನಮಗೆ ಅದು ಪ್ರಶ್ನೆ ಅಲ್ವೇ ಇಲ್ಲ. ನಾವು BJP ಸೋಲಿಸ್ಬೇಕು, ಗೊತ್ತಾಯ್ತಾ? ನಮ್ಮ ಜನ ಪರವಾದಂಥ ನಮ್ಮ ಕಾರ್ಯಕ್ರಮಗಳು, ಬಡವರ ಪರವಾದಂಥ ಕಾರ್ಯಕ್ರಮಗಳು, ಅದ್ರ ಮೇಲೆ ಅವಲಂಬನೆ ಆಗಿದ್ದೀವಿ ಹೊರತು ಕ್ಯಾಂಡಿಡೇಟ್ ಯಾರಾಯ್ತಾರೆ BJPಯಿಂದ ಅದ್ರ ಮೇಲೆ ಅವಲಂಬನೆ ಆಗಿಲ್ಲ. BJP ಯಾರಾದರೂ ಆಗಲಿ ಕ್ಯಾಂಡಿಡೇಟ್, ಅವನು ಸೋಲಿಸ್ತೀವಿ ಅಷ್ಟೇ.
ಸೆಕೆಂಡ್ ಲಿಸ್ಟ್ ಯಾವಾಗ ಸರ್? ಸೆಕೆಂಡ್ ಲಿಸ್ಟ್ ಯಾವಾಗ ಆಗುತ್ತೆ ಸರ್?
ನಗರಕ್ಕೆ ಎರಡನೇ ಬಾರಿ ಬಂದ್ರೆ ಹೊಸ ಯೋಜನೆ ಘೋಷಣೆ ಮಾಡ್ತಾರೆ
ಎರಡನೇ ಪಟ್ಟಿ ಯಾವಾಗ ಬಿಡುಗಡೆ ಆಗುತ್ತೆ ಸರ್?
ಯಾವಾಗ ಬರುತ್ತೆ ಸರ್ ಕಾಂಗ್ರೆಸ್?
ಇನ್ನೊಂದು 2-3 ದಿನ ಆಗ್ಬೋದು.
ಸರ್. ಸರ್, ನಗರಕ್ಕೆ ಎರಡನೇ ಬಾರಿ ಬಂದ್ರೆ ಹೊಸ ಯೋಜನೆಗಳು ಘೋಷಣೆ ಮಾಡ್ತಾರೆ ಸರ್.
ಆಗಿದೆ ಸರ್. ಮೈಸೂರು ಚಾಮರಾಜನಗರ
ಹೊಸ ಯೋಜನೆಗಳು ನಗರಕ್ಕೆ, ಕುಡಿಯೋ ನೀರು, ಎರಡನೇ ಕುಡಿಯೋ ನೀರು, ಬಸ್ ಸ್ಟ್ಯಾಂಡ್ ಬೇಕು ಅಂತ ಹೇಳ್ತಾ ಇದ್ದಾರೆ
ನೋಡಪ್ಪ, ನಾನು ಏನು ಹೇಳಿದ್ದೀನಿ, ಈಗ ಬರಗಾಲ ಇದೆ, ಬೇಸಿಗೆ ಬರಗಾಲ, ಯಾವುದೇ ಕಾರಣಕ್ಕೆ ಕುಡಿಯೋ ನೀರಿಗೆ ತೊಂದರೆ ಆಗಬಾರ್ದು, ಜನರಿಗೆ ದನಕರುಗಳಿಗೆ ಕುಡಿಯೋ ನೀರಿಗೆ ತೊಂದರೆ ಆಗಬಾರ್ದು ಅಂತ ಎಷ್ಟೇ ದುಡ್ಡಾದರೂ ಕೂಡ ಕುಡಿಯುತ್ತೆ.
ಸರ್. ಅದು ಬಹುದಿನದ ಬೇಡಿಕೆ.
ಫೈನಲೈಸ್ ಆಗಿದೆ ಸರ್. ಮೈಸೂರು ಚಾಮರಾಜನಗರ ಫೈನಲೈಸ್ ಆಗಿದೆ ಸರ್. ಟಿಕೆಟ್ ಫೈನಲೈಸ್ ಆಗಿದೆ ಅಂತ ಮೈಸೂರು ಚಾಮರಾಜನಗರಕ್ಕೆ.
ಇಲ್ಲ, ಇನ್ನೂ ಆಗಿಲ್ಲ.
ಅವ್ರು ಒಳಗೆ ಬರಂಗಿಲ್ಲ.